I P L season ಆರಂಭವಾಗಿ ಹದಿನಾರು ವರ್ಷ ಆಗಿದೆ. ಅದರಲ್ಲಿ ಐದು ಸಲ ಚಾಂಪಿಯನ್ ಆಗಿದ್ದು ಮುಂಬೈ ಇಂಡಿಯನ್ಸ್. ಮುಂಬೈ ಇಂಡಿಯನ್ಸ್ ತಂಡವನ್ನ I P ಎಲ್ನ the most successful team ಅಂತ ಕರೀತಾರೆ. ಹೀಗೆ ಮುಂಬೈ ಇಂಡಿಯನ್ಸ್ I P ಎಲ್ನಲ್ಲಿ ಇಷ್ಟೊಂದು ಸಕ್ಸಸ್ ಆಗೋದರ ಹಿಂದೆ ರೋಹಿತ್ ಶರ್ಮಾ ಅವರ ಪಾತ್ರ ದೊಡ್ಡದಿದೆ. ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ ಮುಂಬೈ ಇಂಡಿಯನ್ಸ್ ತಂಡವನ್ನ ಐದು ಬಾರಿ ಚಾಂಪಿಯನ್ ಮಾಡಿದ್ದು ಇದೇ ರೋಹಿತ್ ಶರ್ಮಾ. ಐದು ಬಾರಿ ಮುಂಬೈ ಚಾಂಪಿಯನ್ ಆದಾಗಲೂ ನಾಯಕತ್ವದ ಜವಾಬ್ದಾರಿ ವಹಿಸಿಕೊಂಡಿದ್ದು ಇದೇ ರೋಹಿತ್ ಶರ್ಮಾ. ಇಂತಹ ನಾಯಕನನ್ನ ಮುಂಬೈ ಇಂಡಿಯನ್ಸ್ ಫ್ರಾಂಚೈಸಿ ಯಾರೂ ಕೂಡ ಊಹೆ ಮಾಡದ ರೀತಿಯಲ್ಲಿ ತೆಗೆದು ಬಿಸಾಕುತ್ತೆ. ಇಷ್ಟು ಸಕ್ಸಸ್ಫುಲ್ ಕ್ಯಾಪ್ಟನ್ ಅನ್ನ ಮ್ಯಾನೇಜ್ಮೆಂಟ್ ಈ ವರ್ಷ ಕ್ಯಾಪ್ಟನ್ಸಿಯಿಂದ ಕೆಳಗಿಳಿಸುತ್ತೆ ಅಂತ ಯಾರೂ ಕೂಡ ಅಂದುಕೊಂಡಿರಲಿಲ್ಲ. ಹೌದು, ಈಗ ಮುಂಬೈಗೆ ಹಾರ್ದಿಕ್ ಪಾಂಡ್ಯ ಕ್ಯಾಪ್ಟನ್ ಅನ್ನೋದು ನಿಮಗೆಲ್ಲ ಗೊತ್ತಿರಬಹುದು. ರೋಹಿತ್ ಶರ್ಮಾ ಈ ಬಾರಿ I P ಎಲ್ನಲ್ಲಿ ಕ್ಯಾಪ್ಟನ್ ಆಗಿ ಕಾಣಿಸಿಕೊಳ್ಳೋದಿಲ್ಲ. ಹೀಗಾಗಿ ಮುಂಬೈ ಮ್ಯಾನೇಜ್ಮೆಂಟ್ನ ಈ ನಿರ್ಧಾರದ ವಿರುದ್ಧ ಅಭಿಮಾನಿಗಳು ಸಿಡಿದು ಬಿಟ್ಟಿದ್ದಾರೆ. ಇಲ್ಲಿವರೆಗೆ ಮುಂಬೈಗೆ ಸಪೋರ್ಟ್ ಮಾಡ್ತಾ ಇದ್ದವರು ಇನ್ಮುಂದೆ ನಾವು ಮುಂಬೈ ಅಭಿಮಾನಿಗಳಲ್ಲ ಅಂತ ಹೇಳ್ತಿದ್ದಾರೆ. ಈ ನಡುವೆ ಆರ್ ಸಿ ಬಿ ಅಭಿಮಾನಿಗಳು ನೀವು ನಮ್ಮ ತಂಡಕ್ಕೆ ಬನ್ನಿ, ನಿಮ್ಮನ್ನ ಕ್ಯಾಪ್ಟನ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಐದು ಸಲ ಕಪ್ ಗೆಲ್ಲಿಸಿಕೊಟ್ಟವರು ನೀವು, ನಮಗೂ ಕೂಡ ಒಂದು ಕಪ್ ಗೆಲ್ಲಿಸಿಕೊಡಿ ಅಂತ ಆರ್ ಸಿ ಬಿ ಅಭಿಮಾನಿಗಳು ಹೇಳ್ತಿದ್ದಾರೆ. ಪ್ರತಿ ಸಲ ನಾವು ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ ಅಂತ ಬೊಬ್ಬೆ ಹೊಡೆದಿದ್ದೇ ಬಂತು. ಆದ್ರೆ ಕಪ್ ನಮ್ಗೆ ಬಂದೇ ಇಲ್ಲ. ಹೀಗಾಗಿ ಆರ್ ಸಿ ಬಿಯನ್ನ ನೊಂದವರ ತಂಡ ಅಂತ ಕರೀತಾರೆ. ಇದೀಗ ಈ ನೊಂದವರ ತಂಡ ಲಕ್ಕಿ ಕ್ಯಾಪ್ಟನ್ ರೋಹಿತ್ ಶರ್ಮಾ ಅವರನ್ನ ರತ್ನ ಗಂಬಳಿ ಹಾಸಿ ಸ್ವಾಗತ ಮಾಡಲು ರೆಡಿಯಾಗುತ್ತಿದೆ. ಆದರೆ ಅದು ಈ ಬಾರಿ ಸಾಧ್ಯವಿಲ್ಲ. ಕಾರಣ, ಈ ಬಾರಿ ಮಿನಿ ಆಕ್ಷನ್ಗೆ ರೋಹಿತ್ ಶರ್ಮಾ ಅವರನ್ನ ರಿಲೀಸ್ ಮಾಡಿಲ್ಲ, ಕ್ಯಾಪ್ಟನ್ಸಿಯಿಂದ ಮಾತ್ರ ಕೆಳಗಿಳಿಸಲಾಗಿದೆ. ಹೀಗಾಗಿ ಈ ಬಾರಿಯಂತೂ ಅವರು ಆರ್ ಸಿ ಬಿಗೆ ಬರೋದಕ್ಕೆ ಸಾಧ್ಯವಿಲ್ಲ. ಆದರೆ ಮುಂದಿನ ವರ್ಷ ಖಂಡಿತವಾಗಿ ಆರ್ ಸಿ ಬಿ ರೋಹಿತ್ ಶರ್ಮಾಗೆ ಬಲೆ ಬೀಸಬಹುದು. ರೋಹಿತ್ ಶರ್ಮಾ ಒಂದು ವೇಳೆ ಆರ್ ಸಿ ಬಿಗೆ ಬಂದರೆ ಆರ್ ಸಿ ಬಿಯ ಅದೃಷ್ಟವೇ ಬದಲಾಗಬಹುದು. ಆರ್ ಸಿ ಬಿಯಲ್ಲಿ ಒಳ್ಳೆಯ ಆಟಗಾರರು ಇದ್ರು ಅನ್ನೋದರಲ್ಲಿ ಎರಡು ಮಾತಿಲ್ಲ. ಆದರೆ ಆರ್ ಸಿ ಬಿಗೆ ಇಲ್ಲಿವರೆಗೆ ಒಳ್ಳೆಯ ಕ್ಯಾಪ್ಟನ್ ಸಿಕ್ಕಿಲ್ಲ. ಕೊಹ್ಲಿ ಆ ಸ್ಥಾನವನ್ನ ತುಂಬೋದಕ್ಕೆ ಪ್ರಯತ್ನ ಪಟ್ಟರು, ಅವರಿಗೆ ಕೂಡ ಕಪ್ ಗೆಲ್ಲುವ ಅದೃಷ್ಟ ಇರಲಿಲ್ಲ. ಆದರೆ ರೋಹಿತ್ ಬಳಿ ಎಲ್ಲವೂ ಇದೆ, ಅದೃಷ್ಟವೂ ಇದೆ, ಅನುಭವವೂ ಕೂಡ ಇದೆ, ಐದು ಬಾರಿ ಕಪ್ ಗೆಲ್ಲಿಸಿದ ಎಕ್ಸ್ಪೀರಿಯನ್ಸ್ ಕೂಡ ಇದೆ. ಹೀಗಾಗಿ ಕಪ್ ಗೆಲ್ಲದ ಆರ್ ಸಿ ಬಿಗೆ ರೋಹಿತ್ ಭರವಸೆಯ ಕಿರಣದಂತೆ ಬರಬಹುದು. ಮತ್ತೊಂದು ಕಡೆ ರೋಹಿತ್ ಶರ್ಮಾ ಸ್ವಾರ್ಥವಿಲ್ಲದ ಆಟಗಾರ. ಅವರು ನಾಯಕತ್ವ ವಹಿಸಿಕೊಂಡ ನಂತರ ವೈಯಕ್ತಿಕವಾಗಿ ಯಾವುದನ್ನ ಕೂಡ ನೋಡಿಲ್ಲ, ತಂಡಕ್ಕಾಗಿ ಆಡುತ್ತಾ ಬಂದಿದ್ದಾರೆ. ಅದನ್ನ ನೀವು ಈ ಬಾರಿಯ ವಿಶ್ವಕಪ್ನಲ್ಲಿ ನೋಡಿರಬಹುದು. ರೋಹಿತ್ ಯಾವುದೇ ಕಾರಣಕ್ಕೂ ತಮ್ಮ ವೈಯಕ್ತಿಕ ದಾಖಲೆಗಳತ್ತ ನೋಡಲೇ ಇಲ್ಲ. ತಂಡ ಗೆಲ್ಲಬೇಕು ಅಂತ ಅಬ್ಬರದ ಆರಂಭ ನೀಡ್ತಾ ಇದ್ರು. ಆದರೆ ಕೊನೆಯ ಪಂದ್ಯದಲ್ಲಿ ಭಾರತಕ್ಕೆ ಅದೃಷ್ಟ ಇರಲಿಲ್ಲ. ಹೀಗಾಗಿ ಫೈನಲ್ನಲ್ಲಿ ಗೆಲ್ಲೋದಕ್ಕೆ ಸಾಧ್ಯವಾಗಿಲ್ಲ. ಹಾಗಂತ ಇಲ್ಲಿ ರೋಹಿತ್ ನಾಯಕತ್ವ ಚೆನ್ನಾಗಿರಲಿಲ್ಲ ಅಂತಲ್ಲ. I P L ವಿಚಾರಕ್ಕೆ ಬಂದಾಗ ಧೋನಿ ಹಾಗೂ ರೋಹಿತ್ ಶರ್ಮಾ ಇಬ್ಬರೂ ಕೂಡ ಲಕ್ಕಿ ಕ್ಯಾಪ್ಟನ್ಗಳೇ. ಇದೀಗ ಮುಂಬೈ ನಾಯಕತ್ವವನ್ನ ಬದಲಾವಣೆ ಮಾಡಿರೋದ್ರಿಂದ ಮುಂದಿನ ಬಾರಿ ಶರ್ಮಾಗೆ ಬೇಡಿಕೆ ಹೆಚ್ಚಾಗಬಹುದು. ಬೇರೆ ಬೇರೆ ತಂಡಗಳು ಈಗಾಗಲೇ ಹಿಟ್ ಮ್ಯಾನ್ಗೆ ಗಾಳ ಹಾಕೋದಕ್ಕೆ ಶುರು ಮಾಡಿವೆ. ಆರ್ ಸಿ ಬಿ ಅಭಿಮಾನಿಗಳಂತೂ ನಮ್ಮ ತಂಡಕ್ಕೆ ಬಂದು ಬಿಡಿ ಅಂತ ಹೇಳೋದಕ್ಕೆ ಶುರು ಮಾಡಿದ್ದಾರೆ. ನಿಮ್ಮ ಪ್ರಕಾರ ಹಿಟ್ ಮ್ಯಾನ್ ಆರ್ ಸಿ ಬಿಗೆ ಬಂದರೆ ಕಪ್ ಗೆಲ್ಲಬಹುದಾ? ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.